ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನ್ಯಾಯಬೆಲೆ ಅರವತ್ತೊಂದರಲ್ಲಿ ಈ ಏನು ಪಡಿತರ ಚೀಟಿ ಇವರಿಗೆ ಆಹಾರ ವಿತರಣೆ ಮಾತಾಡಿದ್ರ ಅದರಲ್ಲಿ ಹುಳುಗಳು ಮತ್ತು ಬೂಜು ಕಟ್ಟಿರ್ತಕ್ಕಂಥ ಆಹಾರ ಇತ್ತು.
ಹಾಂ ಸರ್. ಹಾಂ
ಇದಕ್ಕೆ ಏನು ಹೇಳ್ತೀರಿ?
ಸರ್, ಕೆಲವೊಂದು ಚೀಲಗಳು ಆ ಥರ ಬಂದಿದ್ದಾವೆ, ಅದನ್ನು ರಿಪ್ಲೇಸ್ ಮಾಡೋಕ್ಕೆ ಹೇಳಿದ್ದೀವಿ ಸರ್. ಈಗ ರಿಪ್ಲೇಸ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅಂಥವಕ್ಕೆ ಯಾರೂ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂತ ಹೇಳಿದ್ದೀವಿ ಸರ್.
ಯಾವಾಗ ಹೇಳಿದ್ರಿ ಸರ್?
ನಿನ್ನೆ ಹೇಳಿದ್ದೀವಿ ಸರ್, ನನ್ನ ಗಮನಕ್ಕೆ ಬಂದ ಕೂಡಲೇ ಹೇಳಿದ್ದೀವಿ ಸರ್. ಗೋಡನ್ ಮ್ಯಾನೇಜರ್ ಹತ್ರನೂ ಮಾತಾಡಿದ್ದೀನಿ, ವಾಪಸ್ ತೊಗೋತೀನಿ ಅಂತ ಹೇಳಿದ್ದಾರೆ ಸರ್, ಬೇರೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಮತ್ತು ಇವತ್ತು ಆ ಹಂಚಿಕೆ ಮಾಡೋಕೆ ಹಂಗೆ ಇಟ್ಟಿದ್ದಾರಲ್ಲ ಸರ್, ನೀವು ಹೇಳಿದ್ರ ಸತಿ ಹಂಗೆ ಇಟ್ಟಿದ್ದಾರೆ.
ಅದೇ ಕಟ್ಟಿಟ್ಟಿದ್ದೀನಿ ಸರ್, ತೊಗೊಂಡು ಹೋಗ್ತೀನಿ ಅಂತಂದ್ರು ಅವರು.
ಯಾವಾಗ ಕಳ್ಸಿಕೊಡ್ತೀರ ಅದನ್ನು?
ಇವತ್ತು ಕಳಿಸ್ಕೊಡ್ತೀನಿ ಸರ್.
ಈಗ ಈಗ ಹಂಚಿಕೆ ಮಾಡಿರೋದು ಏನು ಮಾಡ್ತೀರಿ?
ವಾಪಸ್ ತಂದು ಕೊಟ್ಟರೆ ತೊಗೋತೀವಿ ಸರ್, ವಾಪಸ್ ಕೊಟ್ಟರೆ ತೊಗೊಂತೀವಿ.
ಏನು ಹೇಳಿ? ಯಾರು ವಾಪಸ್ ಕೊಡ್ಬೇಕು?
ಚೆನ್ನಾಗಿರೋದ್ರೆ ಹಾಕ್ತೀವಿ ಸರ್, ಹಂಗಿದ್ರೆ ಕಟ್ಟಿಡ್ತೀವಿ ಅಂತ ನಿನ್ನೆ ಹೇಳಿದಾರೆ ಸರ್ ಅವರು. ಕಟ್ಟಿಡ ಅಂತ ಹೇಳಿದ್ದೀನಿ ಸರ್. ಈಗ ಬೇರೆ ಕೊಡ್ತೀನಿ ಅಂತ ಹೇಳಿದಾರೆ, ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಈಗ ಹುಳ ಬಿದ್ದಿರೋದು ಮತ್ತು ಬೂಜು ಬಂದಿರೋದು ಆಲ್ರೆಡಿ ಹಂಚಿಕೆ ಮಾಡಿದ್ದಾರೆ ಸರ್, ಅದಕ್ಕೆ ಏನು ಹೇಳ್ತೀರಿ
ಅಂಥವ್ರು ಡಿಸ್ಟ್ರಿಬ್ಯೂಷನ್ ಮಾಡೋಣ ಅಂತ ಹೇಳಿದೆ ಸರ್. ಈಗ
ಸರ್?
ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಮಾಡಿರೋದ್ರ ಕತೆ ಏನು ಸರ್? ಈಗ ಫಲ ಈಗ ಫಲಾನುಭವಿಗಳು ಅದನ್ನ ತಗೊಂಡು ಪ್ರಶ್ನೆ ಮಾಡಕ್ ಹೋದ್ರೆ ನ್ಯಾಯಬೆಲೆ ಅಂಗಡಿ ವಿತರಕರು ಉದ್ದಟತನದ ಆ, ಪರಮಾವಧಿ ರೀತಿ ಆ, ಗ್ರಾಹಕರ ಜೊತೆ ವರ್ತನೆ ಮಾಡ್ತಾ ಇದ್ದಾರೆ.
ಹೇಳ್ಬಾರ್ದು, ತಪ್ಪು ಸರ್, ಅದು ತಪ್ಪು, ಮಾತಾಡೋದು ಮಾತಾಡಬಾರ್ದು ಮಾತಾಡಬಾರ್ದು ಸರ್.
ಅವ್ರ ಮೇಲೆ ಏನು ಶಿಸ್ತು ಕ್ರಮ ತಗೊಳ್ತೀರಿ ಸರ್?
ನಾನು ವಿಚಾರಣೆ ಮಾಡಿ ಇದು ಮಾಡ್ತೀನಿ ಸರ್.
ಅಲ್ಲ ಸರ್, ಟೋಕನಿಗೆ ಹತ್ತು ರೂಪಾಯಿ ತೊಗೋಬೇಕಂತ ಏನಾದ್ರು ಸರ್ಕಾರದ ಗೈಡ್ಲೈನ್ಸ್ ಇದೆಯಾ?
ಇಲ್ಲ ಇಲ್ಲ, ತಗೋ ಯಾವುದೇ ಗೈಡ್ಲೈನ್ಸ್ ಇಲ್ಲ ಸರ್, ಯಾವುದೇ ಗೈಡ್ಲೈನ್ಸ್ ಇಲ್ಲ.
ಮತ್ತೆ ಯಾಕೆ ಸರ್ ತೊಗೊತಾರೆ ಅವರು?
ತಪ್ಪು ಸರ್, ತೊಗೋಬಾರ್ದು ಅದು.
ಅದಕ್ಕೆ ನೀವೇನಾದ್ರು ಕಡಿವಾಣ ಹಾಕಿದ್ರೆ ಅವ್ರಿಗೆ?
ಹಾಂ, ಕಡಿವಾಣ ಹಾಕಿದ್ದೀವಿ ಸರ್, ಈಗಾಗಲೇ ಹೇಳಿದ್ವಿ ಸರ್ ಅವರು.
ಪ್ರತಿಯೊಬ್ಬರು ಮಾಡ್ತಾರೆ, ಪ್ರತಿಯೊಬ್ಬರು ನಿರ್ಭಯವಾಗಿ ತೊಗೊತಾರೆ ಅವರು, ತೊಗೊಳ್ತೀವಿ ಅಂತಾರೆ ಅವರು.
ಚೆಕ್ ಮಾಡಿ ಸರ್, ಚೆಕ್ ಇಲ್ಲ ಚೆಕ್ ಮಾಡ್ತೀವಿ ಸರ್, ಚೆಕ್ ಮಾಡ್ತೀವಿ ಸರ್.
ಕೊಡದೆ ಹೋದ್ರೆ ಕೂಡ ಕೊಡ್ರಿ ಅಂತ ಕೇಳ್ತಾರೆ ಅವರು.
ಚೆಕ್
ಈಗ
ಕೊಡಲೇಬೇಕಂತೇಳಿ ಆರ್ಡ್ರ್ ಮಾಡ್ತಿದ್ದಾರೆ, ಹತ್ತು ರೂಪಾಯಿ ಕೊಡಲೇಬೇಕು, ಇಲ್ಲಾಂದರೆ ತಂದು ತಗೊಳಲ್ಲ ಅನ್ನೋ ಒಂದು ಇದು ಹೇಳ್ತಾ ಇದ್ದಾರೆ.
ಏ ಆ ಥರ ಇಲ್ಲ, ಎಲ್ಲಿ ತಗೊಳಂಗಿಲ್ಲ ಸರ್, ಯಾವುದೇ ರೀತಿ ತಗೊಳಂಗಿಲ್ಲ ಸರ್. ಇಲ್ಲ ಇಲ್ಲ, ಫ್ರೀಯಾಗಿ ಫ್ರೀ ಆಫ್ ಇದರಲ್ಲೇ
ಇಲ್ಲೇ ಒಂದೇ ಅಂತಲ್ಲ, ಇಡೀ ಹಳ್ಳಿ ಭಾಗದಲ್ಲಿ ಕೂಡ ಮತ್ತು ಸಂಡೂರು ಕೂಡ ಅದನ್ನೇ ನಡೀತಾ ಇದೆ.
ಫ್ರೀ ಆಫ್ ಇದರಲ್ಲೇ ಫ್ರೀ ಆಫ್ ಕಾಸ್ಟಲ್ಲಿ ತಗೊಂತೀವಿ ಸರ್, ಯಾರಿಗೂ ಒಂದು ರೂಪಾಯಿ ತೊಗೊಳಂಗಿಲ್ಲ ಸರ್.
ಮಾನ್ಯ ಮುಖ್ಯಮಂತ್ರಿಗಳ ಕನಸಿನ ಯೋಜನೆ ಇದು.
ಹೌದು ಸರ್,
ಇದಕ್ಕೆ ಬಡವರು ಉಪವಾಸ ಇರಬಾರ್ದು ಅಂತಕ್ಕಂಥ ಕಾರಣ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮುಟ್ಬೇಕಂತದ್ದು ಮಾಡಿದರು.
ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು,
ಈಗ ಹುಳ ಇರೋಂಥ ಇರೋಂಥದ್ದು ಸರಬರಾಜು ಮಾಡಿದ್ರೆ ಅವ್ರ ಆರೋಗ್ಯ ಮೇಲೆ ಎಷ್ಟು ಪರಿಣಾಮ ಬೀಳ್ತದೆ, ಅದಕ್ಕೆ ಜವಾಬ್ದಾರರು ಯಾರು?
ತಪ್ಪಾಗುತ್ತೆ ಸರ್.
ನೀವು ಮಾತಲ್ಲಿ ಹೇಳ್ತೀರಿ ಸರ್, ಅದಕ್ಕೆ ಹೊಣೆ ಯಾರು?
ನಿನ್ನೆ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಸರ್, ಅಂಗಡಿಯವರಿಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಯಾವುದೇ ಮಾಲ್ ಸರಿಯಾಗಿ ಇಲ್ಲ ಅಂತಂದರೆ ವಾಪಸ್ ಕೊಟ್ರಿ ಅಂತ ಹೇಳಿದ್ದೀವಿ ಸರ್ ಈಗಾಗಲೇ.
ಇಲ್ಲ ಸರ್, ಗೋಡನ್ ಬಿಡೋದಕ್ಕಿಂತ ಮುಂಚೆ ಇದನ್ನೆಲ್ಲ ಚೆಕ್ ಮಾಡಿಬಿಟ್ಟೆ ಕಳಿಸ್ಬೇಕು.
ಹಾಂ ಸರ್,
ಎಲ್ಲ ಒಂದ್ ಕಡೆ ಅಲ್ಲಿ ಇಲಾಖೆ ಎಡವಿದೆಯಾ?
ಆ ಥರ ಏನಿಲ್ಲ ಸರ್.
ಮತ್ತೆ ಈಗ ಆಗಿದೆಯಲ್ಲ ಸರ್, ಈಗ ಈಗ ನಿಮ್ಮ ಒಂದು ಪರಿಶೀಲನೆ ಮಾಡದೆ ಗೋಡನಿಂದ ಹೆಂಗೆ ಡಿಸ್ಪ್ಯಾಚ್ ಆಯಿತು ನ್ಯಾಯಬೆಲೆ ಅಂಗಡಿಗಳಿಗೆ?
ಚೀಲ ಚೀಲಗಳು ಆ ಥರ ಬಂದಿದ್ದಾವೆ, ಕೆಲವೊಂದು ಚೀಲಗಳು ಚೀಲಗಳು ಆ ಥರ ಬಂದಿದ್ದಾವೆ ಸರ್. ಅದು ಕೆಲವು ಕೆಲವು
ಇಲ್ಲ, ಒಂದೆರಡು ಚೀಲ ಇಲ್ಲ ಸರ್, ಎಲ್ಲ ಚೀಲ ನೀವು ನೋಡ್ದಂಗೆ ನಿಮ್ಮ ಮುಂದೆನೇ ನೋಡಿದ್ರ, ಒಂದೆರಡು ಚೀಲ ಇಲ್ಲ, ಎಲ್ಲ ಚೀಲಗಳಲ್ಲೂ ಅಷ್ಟೇ ಏನಾಗಿದೆ. ನೀವು ಡಿಸ್ಪ್ಯಾಚ್ ಆಗುವಾಗ ಏನಾದರೂ ಗೋಡನಿಗೆ ವಿಸಿಟ್ ಮಾಡ್ತೀರಾ? ಆಹಾರ ಇದು ಗುಣಮಟ್ಟ ಪರಿಶೀಲನೆ ಮಾಡ್ತೀರಾ?
ಗೋಡನ್ ಮ್ಯಾನೇಜರ್ ಬರ್ತಾರೆ ಸರ್, ಮ್ಯಾನೇಜರ್ ಚೆಕ್ ಮಾಡಿ ಕಳಿಸ್ತಾರೆ ಸರ್.
ನಿಮಗೆ ಸಂಬಂಧ ಇರೋದಿಲ್ವಾ?
ಹಾಂ, ಸಂಬಂಧ ಇದೆ ಸರ್, ಅವರು ಚೆಕ್ ಮಾಡಿ ಕಳಿಸ್ತಾರೆ ಸರ್. ಅವ್ರು ಇಸ್ಕೊಳ್ತಾರೆ ಇಸ್ಕೊಳ್ತಾರೆ
ಅವ್ರು ಚೆಕ್ ಮಾಡಿದ್ದೇ ಫೈನಲ್ಲ, ನೀವು ಹೋಗೋದಿಲ್ಲ ಮತ್ತೆ?
ಈಗ ಎಲ್ಲೋ ಅವರು ಒಂದ್ ಕಡೆ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ
ಯಾರು ಸರ್?
ಮ್ಯಾನೇಜರ್ ಅಂತ ಏನ್ ಹೇಳ್ತಿದ್ದೀರಿ, ಗೋಡನಲ್ಲಿ ಗುಣಮಟ್ಟದ ಆಹಾರ ಪರಿಶೀಲನೆ ಮಾಡಿ ನ್ಯಾಯಬೆಲೆ ಅಂಗಡಿಗೆ ಕಳಿಸೋದರಲ್ಲಿ ಅವರು ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ ಆಯ್ತು.
ಹಾಂ
ಅವ್ರ ಮೇಲೆ ಏನ್ ಕ್ರಮ ತಗೊಂತೀರಿ?
ಸದ್ಯ ನೋಡ್ತೀನಿ ಸರ್, ನಾನು ಮತ್ತೆ ಚೆಕ್ ಮಾಡ್ತೀನಿ ಸರ್, ಮತ್ತೊಮ್ಮೆ ಚೆಕ್ ಮಾಡ್ತೀನಿ ಸರ್. ಈಗ
ಡಿ ಸಿ ಸಾಹೇಬ್ರ ಗಮನಕ್ಕೆ ಬಂದಿಲ್ಲ ಅದು ಮಾಧ್ಯಮ
ಸರ್, ಈಗ ನಿಮ್ಮ ಜವಾಬ್ದಾರಿ ಏನು ಸರ್? ಈ ರೀತಿ ಬಂದಿದೆಯಲ್ಲ, ತಾವು ತಮ್ಮ ಜವಾಬ್ದಾರಿ ಏನು ಸರ್ ಈಗ?
ಸರ್ ಈಗಾಗಲೇ ಎಲ್ಲರಿಗೂ ಹೇಳಿದ್ದೀನಿ ಸರ್, ಈಗಾಗಲೇ ಎಲ್ಲರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ಸರ್.
ಯಾವತ್ತು ಹೇಳಿದ್ರಿ ಸರ್?
ನಿನ್ನೆನೇ ಹೇಳಿದ್ದೀನಿ ಸರ್, ನಿನ್ನೆಯಿಂದ ಹೇಳಿದ್ದೀನಿ ಸರ್ ಎಲ್ಲರಿಗೂ. ಆ ಥರ ಬಂತಂದರೆ ಕಟ್ಟಿಡಿ ವಾಪಸ್ ಕಳಿಸ್ರಿ, ಯಾರಿಗೂ ಡಿಸ್ಟ್ರಿಬ್ಯೂಷನ್ ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳಿದ್ದೀನಿ ಸರ್.
ನಿಮ್ಮ ಗಮನಕ್ಕೆ ಯಾವಾಗ ಬಂತು ಸರ್?
ನಿನ್ನೆ ಬಂದಿದೆ ಸರ್.
ಯಾರು ತಗೊಂಬಂದ್ರು?
ಸರ್
ನಿಮ್ಮ ಗಮನಕ್ಕೆ ಹಿಂಗಿದೆ ಅಂತ ಯಾರು ತಂದರು ಸರ್?
ಫೋನ್ ಮಾಡಿದ್ರು ಸರ್, ಕೆಲವು ಮಂದಿ ಫೋನ್ ಮಾಡಿದ್ರು, ಜೋಳ ಸರಿಯಾಗಿ ಜೋಳ ಸರಿಯಾಗಿಲ್ಲ ಅಂತ ಹೇಳಿ.
ಯಾರು ಸರ್? ಯಾರು ಸರ್?
ಇವರು ಯಾರೋ ಒಂದು ನಾಲ್ಕೈದು ಜನ ಮಾಡಿದ್ರು ಸರ್. ಸ್ವಾಮಿ ಅಂತೇಳಿ, ಮಲ್ಲಿಕಾರ್ಜುನ ಸ್ವಾಮಿ ಹಿಂಗೇನು ಯಾರೋ ಮಾಡಿದ್ರು ಸರ್, ಸಾರ್ವಜನಿಕರು ಮಾಡಿದ್ರು.
ಅದೇ ಯಾರು ಸರ್ ಅವರು? ಅದೇ ಅವ್ರೇನು ಸಾರ್ವಜನಿಕರ? ಸಾರ್ವಜನಿಕರ ಗಮನಕ್ಕೆ ಬ ಬರೋವರೆಗೂ ನೀವು ಅದರ ವಿರುದ್ಧ ಅದನ್ನ ಚೆಕ್ ಮಾಡೋ ಓದಿಗೂ ಹೋಗ್ಲಿಲ್ಲ.
ಕೆಲವೊಂದು ಚೀಲಗಳು ಆ ಥರ ನಾನು ಕೇಳಿದ ಕೆಲವೊಂದು ಚೀಲಗಳು ಆ ಥರ ಬಂದಿದ್ದಾವೆ ಸರ್ ಅಂತಂದ್ರು, ಅದನ್ನು ಕಟ್ಟಿಟ್ಟು ವಾಪಸ್ ಕಳಿಸ್ರಿ ಅಂತ ಹೇಳಿದ್ದೀನಿ ಸರ್. ಅಥವಾ ಯಾವುದು ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂತ ಹೇಳಿದ್ದೀನಿ ಸರ್.
ಏನು ಸರ್, ಸಾರ್ವಜನಿಕರು ಹೇಳಿದ್ರು ನೀವು ಹಂಗೆ ಅದನ್ನ ಇವತ್ತೂ ಕಂಟಿನ್ಯೂ ಮಾಡ್ತಾರಂತ ಹೇಳಿದ್ರೆ ಅದು ಏನು ಹೇಳ್ಬೇಕೋ ಗೊತ್ತಿಲ್ಲ ಸರ್.
ಈಗ ತಾವು ಪರಿಶೀಲನೆ ವೇಳೆ ಹೋದಾಗ ಕೆಲವೇ ಕೆಲವು ನ್ಯಾಯಬೆಲೆ ವಿತರಕರು ಒಂಬೈನೂರು ಕಾರ್ಡ್ ಕೊಟ್ಟಿದ್ದೀವಿ, ಇನ್ನೂ ಒಂದು ಮುನ್ನೂರು ಕಾರ್ಡ್ ಇದ್ದಾವೆ, ಅವನು ಕೊಟ್ಬಿಡ್ತೀವಿ, ಏನೂ ಆಗಲ್ಲ ಅನ್ನೋ ಒಂದು ಉಡಾಫೆ ಉತ್ತರ ತಮ್ಮ ಬಳಿ ತಾವು ಇದ್ದಾಗೆ ಮಾಧ್ಯಮದವ್ರ ಜೊತೆ ಮಾತಾಡುವಾಗ ಹೇಳಿದ್ರು ನ್ಯಾಯಬೆಲೆ ಅಂಗಡಿಯವರು.
ನ್ಯಾಯಬೆಲೆ ಅಂಗಡಿಯವರು.
ಅವರಿಗೆ ಏನು ಸೂಕ್ತ ಕ್ರಮ ತಗೊಂತೀವಿ ಸರ್?
ಹಾಂ, ಮತ್ತೆ ನಾನು ಇದು ಮಾಡ್ತೀನಿ ಸರ್, ಈಗ ಮತ್ತೊಮ್ಮೆ ಭೇಟಿ ಕೊಡ್ತೀನಿ ಸರ್, ಅಲ್ಲಿ ಭೇಟಿ ಕೊಟ್ಟು ಇದು ಮಾಡ್ತೀನಿ ಸರ್.
ಈಗ ಇರ್ತಕ್ಕಂಥ ಕಳಪೆ ಆಹಾರನ ವಾಪಸ್ ತಗೊಂಡು
ವಾಪಸ್ ಕೊಡು ಹಂಡ್ರೆಡ್ ಪರ್ಸೆಂಟ್ ಸರ್.
ಯಾವತ್ತು ತಗೊಂತೀರಿ ಸರ್?
ಈ ಸತಿ ನಾನು ಮತ್ತೆ ಹೋಗ್ತೀನಿ ಸರ್, ಈಗ ಮುಗಿಸ್ಕೊಂಡು ಮತ್ತೆ ಹೋಗ್ತೀನಿ ಸರ್, ನಿಯಂತ್ರಣ ಕೊಟ್ಟು ಮಾಡ್ತೀನಿ ಸರ್.
ಹಾಂ.
ಈಗಾಗಲೇ ಯಾವುದು ಕಳಪೆ ಮಟ್ಟದ ಆಹಾರ ಇದೆ ಅದನ್ನು ವಾಪಸ್ ಕಳಿಸಿ, ಅದನ್ನು ನಾವು ಸಾವಿರ ಗ್ರಾಮಿಗೆ ತಂದು ಚೇಂಜ್ ಮಾಡಿಸಿ ಕೊಡ್ತೀವಿ ಸರ್. ಎಲ್ಲಿ ತಪ್ಪಾಗಿದೆ ಸಾವಿರ ಗ್ರಾಮ್ ಕೊಡ್ತೀನಿ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.